ನನ್ನ ಹೆಸರು SHIVASHANKAR ಅಂತ. ನನ್ನ ಬಲಕ್ಕೆ ಕೂತವರು ರಾಘವ ನಂಬಿಯಾರ್, ಹಾಗೆ ಎಡಕ್ಕೆ ಕೂತವರು SRIKAR BHAT. ನಾವು ಒಂದು ಕಾಲದಲ್ಲಿ ಉದಯವಾಣಿ ಪತ್ರಿಕೆಯಲ್ಲಿ ಒಟ್ಟಿಗೆ ಉಪಸಂಪಾದಕರಾಗಿ ಕೆಲಸ ಮಾಡ್ತಾ ಇದ್ದವರು, ಬೇರೆ ಬೇರೆ ವಿಭಾಗಗಳಲ್ಲಿ. ಇವತ್ತು ಅಕಸ್ಮಾತ್ ನಾವು ಭೇಟಿಯಾಗಿದ್ದೇವೆ. ಅಕಸ್ಮಾತ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಪೂರ್ವ ನಿಯೋಜಿತವೇ ಹೌದು. ನಮ್ಮ ಇನ್ನೊಬ್ಬರು ಗೆಳೆಯರು Devaraya Prabhuಗಳು ನಮ್ಮನ್ನೆಲ್ಲ ಒಟ್ಟು ಸೇರಿಸಿದರು. ಈ ಸಂದರ್ಭದಲ್ಲಿ ಒಂದು ಪ್ರಸಂಗವನ್ನು ನಾನು ಅದರ ಅನುಭವ ನಿಮ್ಮ ಹತ್ರ ಎಲ್ಲ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಇತ್ತೀಚೆಗೆ ಒಂದು 2-3 ತಿಂಗಳ ಹಿಂದೆ ಮಣಿಪಾಲದ ಲಾ ಶಾಂಗ್ರಿಲಾ ಹೋಟ್ಲಲ್ಲಿ ನಾನು ಡಾಕ್ಟರ್ RP pi ಅವರು ರಿಟೈರ್ಡ್ ಡೀನ್ ಅವರು, ಮಣಿಪಾಲದವರು. ಹಾಗೆ ಇನ್ನೊಬ್ಬರು ಡಾಕ್ಟರ್ ಶಾಸ್ತ್ರಿ ಅಂತ ಹೇಳಿ ಆಂಧ್ರದವರು, ಅವರು ಕೂಡ ನಿವೃತ್ತರಾದವರೇ. ಎಲ್ಲ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದೆವು, ಹರಟೆ ಹೊಡಿತಾ ಇದ್ದೇವೆ ನಾವು. ಅಷ್ಟು ಹೊತ್ತಿಗೆ ರಾಘವ ನಂಬಿಯಾರು ಅವರ ತಮ್ಮ ರಾಮಚಂದ್ರ ನಂಬಿಯಾರ್ ಒಟ್ಟಿಗೆ ಇಲ್ಲಿಗೆ ಬಂದರು, ಹೋಟೆಲ್ ಒಳಗೆ ಬಂದರು. ಅವರು ಒಳಗಿನಿಂದ ಪ್ರವೇಶಿಸ್ತಾ ಇದ್ದದ್ದನ್ನು ನೋಡಿದಂತಹ ಈ ಡಾಕ್ಟರ್ ಶಾಸ್ತ್ರಿ ಅವರು ನಂಬಿಯಾರರ ವ್ಯಕ್ತಿತ್ವವನ್ನು ನೋಡಿ ದಂಗು ಬಡಿದು ಹೋಯ್ತು ಅವರಿಗೆ. ಸೀದಾ ಓ ಯುನೀಕ್ ಪರ್ಸನಾಲಿಟಿ ಅಂತ ಹೇಳಿದರು. ಹೇಳಿದ್ದು ಮಾತ್ರ ಅಲ್ಲ, ಎದ್ದು ಬಂದರು, ಬಗ್ಗೆ ನಂಬಿಯಾರಿಗೆ ನಮಸ್ಕಾರ ಮಾಡಿ ಬಿಟ್ಟರು. ನಂಬಿಯಾರರು ಕೂಡ ಒಂದು ಸಲ ಕಂಗಾಲು, ಏನು ಮಾಡಬೇಕು ಅಂತ ಇವರಿಗೆ ಗೊತ್ತಾಗಲಿಲ್ಲ. ನಾನು ಹೇಳಿದೆ ಅವರಿಗೆ, ಅವರ ಭಾವನೆಗಳನ್ನು ಅವರಿಗೆ ಅದುಮಿಟ್ಟುಕೊಳ್ಳಿಕ್ಕೆ ಆಗಲಿಲ್ಲ, ಅದು ಆ ರೀತಿ ಅವರು ಪ್ರಕಟಿಸಿದ್ದಷ್ಟೇ. He has expressed what he has felt ಅಂತ ಹೇಳಿದೆ. ಅದಾದ ಮೇಲೆ ಮತ್ತೊಂದು ದಿವಸ ನಂಬಿಯಾರು ಮಾಡುವಾಗ ಕೇಳಿದರು, ಎಂತ ಮಾರಾಯ ಇದು ಮೊನ್ನೆದು ಒಂದು ಆ ಒಂದು ವಿದ್ಯಮಾನದ ಎಂತ ಯಾಕೆ ಹಾಗೆ ಆಯಿತು, ಯಾರು ಅವರು, ಯಾರಂತ ನಮಗೂ ಹೆಚ್ಚವರ ಪರಿಚಯ ಇಲ್ಲ. ಆದರೆ ಡಾಕ್ಟರ್ ಶಾಸ್ತ್ರಿ ಅಂತ ಹೇಳಿ ಅವರು ಆಂಧ್ರದವರು, ಅಷ್ಟು ನಮಗೆ ಗೊತ್ತಿದೆ. ಕನ್ನಡ ಮಾತಾಡ್ತಾರೆ, ಹೆಚ್ಚಾಗಿ ಮಾತಾಡೋದು ಇಂಗ್ಲೀಷಲ್ಲೇ ಅವರು. ಆದರೆ ನಿಮ್ಮ ವ್ಯಕ್ತಿತ್ವವನ್ನು ನೋಡಿ ಅವರಿಗೇನೋ ವಿಶೇಷ ಕಂಡಿತು. ಹಾಗಾದರೆ ನಮಗೆಲ್ಲ ನಾವು ಯಾವಾಗಲೂ ಭೇಟಿಯಾಗುವವರು, ಆದ್ದರಿಂದ ನಮಗೆ ಅದು ಗೊತ್ತಾಗಲಿಕ್ಕಿಲ್ಲ. ಆದರೆ ಅಪರೂಪದಲ್ಲಿ ಅವರಿಗೆ ಏನೋ ಅದನ್ನು ಅವರು ಗುರುತಿಸಿದ್ರು ಅಂತ ಒಂದು ವಿಶೇಷ ಶಕ್ತಿ ಅವರಿಗೆ ಇರಬೇಕು. ಅದನ್ನು ನೀವು ಏನಿಲ್ಲ, ಅದನ್ನು ಸ್ವೀಕರಿಸಿ ಅಷ್ಟೇ, ಅದನ್ನು ಒಪ್ಪಿಕೊಳ್ಳಿ ಅವರು ನಿಮಗೆ ಕೊಟ್ಟಂಥ ಆ ಗೌರವವನ್ನು ಅಂತ ನಾನು ನಂಬಿಯಾರ ಹತ್ರ ಹೇಳಿದೆ.
ವಂಡರ್ಫುಲ್. ಈ ವಿಷಯದಲ್ಲಿ ನನಗೆ ಅಷ್ಟು ಆಶ್ಚರ್ಯ ಆಗುವುದಿಲ್ಲ. ಯಾಕೆಂದರೆ ಜನರಲ್ ಈಗ ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ನಡೆದಾಟದಲ್ಲಿ, ನಮ್ಮ ಒಡನಾಟದಲ್ಲಿ ತುಂಬ ಜನರನ್ನು ನಾವು ನೋಡ್ತೇವೆ. ಆದರೆ ಎಲ್ಲರೂ ಒಂದೇ ರೀತಿ ನಮಗೆ ಇಂಪ್ರೆಸ್ ಆಗ್ತಾರೆ ಅಥವಾ ನಮ್ಮ ಮೇಲೆ ಪ್ರಭಾವ ಬೀಳ್ತಾರೆ, ಆಕರ್ಷಣೆಗೆ ಒಳಪಡ್ತಾರೆ ಅಂತ ಖಂಡಿತ ಇಲ್ಲ. ಎಲ್ಲರಲ್ಲೂ ನಾವು ಒಂದೇ ರೀತಿ ಕಾಣ್ತೇವೆ ಅಂತ ಬರೀಬೋದು, ಕಾಣಲಿಕ್ಕಾಗೋದಿಲ್ಲ. ಈಗ ಅದು ವ್ಯಕ್ತಿ ವಿಶೇಷ. ಇದೇ ನಮ್ಮ ದೊಡ್ಡ ದೊಡ್ಡ ಕಾವ್ಯಗಳಲ್ಲೆಲ್ಲ ಆಜಾನುಬಾಹು ಹಾಗೆಲ್ಲ ವಿವರಣೆ ಕೊಡ್ತಾರೆ ನೋಡಿ. ವಿಶಾಲವಾದ ಕಣ್ಣು, ಆಜಾನುಬಾಹು, ಸುಂದರ ಸೌಷ್ಠವ, ಅದು ಕೆಲವರಿಗಿರ್ತದೆ. ಈಗ ನಮ್ಮಲ್ಲಿ ಸಣ್ಣ ಜೀವನದಲ್ಲಿ ನೋಡಿದರೆ, ನಾನು ನೋಡಿದ ಕೆಲವು ವ್ಯಕ್ತಿಗಳನ್ನು ತಕ್ಷಣ ನೆನಪಿಸುವುದಾದರೆ ಮಲ್ಪೆ ಶಂಕರನಾರಾಯಣ ಸ್ವಾಮಿಗಳಲ್ಲಿ ಆ ವ್ಯಕ್ತಿತ್ವವೇ ಒಂದು ನಾನು ಕಂಡ ಒಂದು ಅದ್ಭುತ ವ್ಯಕ್ತಿತ್ವ ಅದು. ಅಂತಹ ಪ್ರಕಾಂಡ ಪಂಡಿತ, ದೊಡ್ಡ ವಿದ್ವಾಂಸ, ಕಲಾವಿದ, ವಾಗ್ಮಿ ಎಲ್ಲ ಕೂಡ ಆಗಿದ್ದವರು. ಆ ಮುಖದಲ್ಲಿ ಒಂದು ದೈವಿಕವಾದ ಒಂದು ಯಾವುದೋ ಒಂದು ಪ್ರಕಾಶವ, ಅದಕ್ಕೇನು ಆ ಶಬ್ದ ಸಿಗುವುದಿಲ್ಲ ನನಗೆ. ಅದು ಆಕರ್ಷಣೆಗೊಳಗಾಗಿ ನಾವು ಮೋಡಿಗೊಳಗಾಗ್ತಿದ್ದೆವು, ಆಗಿದ್ದೇವೆ. ಅದೇ ರೀತಿ ಶ್ರೀಧರ ಸ್ವಾಮಿಯವರು, ಅವರ ಫೋಟೋ ನೀವು ನೋಡಿದರೆ ಎಂಥ ಅರಸಿಕನಾದರೂ ಒಮ್ಮೆ ಭಾವುಕನಾಗ್ತಾನೆ, ಅವರನ್ನು ನೋಡಿ ನಮಸ್ಕಾರ ಮಾಡ್ತಾನೆ. ಹಾಗೆ ಶ್ರೇಣಿಯವರನ್ನು ನೋಡುವಾಗಲೂ ನಮ್ಗೆ ಆಗ್ತಿತ್ತು, ರಾಮದಾಸ್ ಸ್ವಾಮಿಯವರನ್ನು ನೋಡುವಾಗ. ಹಾಗೆ ಬೇರೆ ಬೇರೆ ವರ್ಗಗಳಲ್ಲಿ ನಮಗೆ MD ಅಧಿಕಾರಿ ಅಂತಿದ್ದರು ಕಾರ್ಕಳದಲ್ಲಿ.
ನಿವೃತ್ತಿ ಸ್ವಾತಂತ್ರ್ಯ ಹೋರಾಟಗಾರರು.
ಹೌದು, ನಾವು ಚಿಕ್ಕವರಾಗ ಆಗ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು. ನಾನು ಅವರ ವ್ಯಕ್ತಿತ್ವಕ್ಕೆ ನಾನು ಮಾರು ಹೋಗಿದ್ದೆ. ಆ ಮೃದುವಾದ ಮಾತು, ಭಾಷೆ, ಅದು ನಂಬಿಯಾರಲ್ಲಿ ಕೆಲವು ಅಂಶಗಳಲ್ಲಿ ಅವರ ಹತ್ರ ಉಂಟು. ಅದು ಸ್ವಭಾವತಃ ಅವರ ವಂಶಶಾಸ್ತ್ರ ಬಹುಶಃ ಸ್ವಲ್ಪ ಒಳ್ಳೆಯ ಸೌಷ್ಠವ ಇದ್ದವರೇ. ಅವರ ತಂದೆಯವರನ್ನು ನಾನು ನೋಡಿದ್ದೇನೆ, ಅವರು ತುಂಬ ಒಳ್ಳೆಯ ಸುಂದರ ಮನುಷ್ಯ. ಇವರು ತಮ್ಮನೂ ಹಾಗೆ. ಅದು ಆ ಸೌಷ್ಠವ ಹಾಗೆ ಬಂದಿರಲೂಬಹುದು. ಇನ್ನೊಂದೇನೆಂದರೆ, ಅವರಲ್ಲಿ ನೋಡುವಾಗಲೇ ಅವರು ಒಬ್ಬ ಕಲಾವಿದನೋ, ವಿದ್ವಾಂಸನೋ, ಲೇಖಕನಂತ ಖಂಡಿತ ಗುರ್ತು ಹಿಡಿಬೋದು. ಅದು ನಮಗೆ ಸಾಧಾರಣ ಹೆಚ್ಚು ಕಮ್ಮಿ ಸರಿ ಬರ್ತದೆ. ಇದು ಹೆಚ್ಚು ಬೇಡ. ಈ ನಮ್ಮಲ್ಲಿ ನಾವು ಅದನ್ನು ಸಾಮಾನ್ಯವಾಗಿ ನೋಡ್ತೇವೆ. ಈಗ ವಾಲಗಕ್ಕೆಲ್ಲ ಕೆಲವು ಕಲಾವಿದರು ಬರ್ತಾರೆ, ನಾವು ಅವರಿಗೆ ಏನೋ ಲೆಕ್ಕಕ್ಕೆ ತಗೊಳ್ಳೋದು, ಆ ವಿಷಯ ಬೇರೆ. ಅವರಲ್ಲಿ ಒಂದು ಪರ್ಸನಾಲಿಟಿ ಇರ್ತದೆ, ಅದು ಡಿಫರೆಂಟ್.
ಇರ್ತದೆ, ಹೌದು ಹೌದು ಹೌದು.
ಹಾಗೆ ಇರ್ಬೋದು ಅಂತ ನಾನು ಭಾವಿಸ್ತೇನೆ. ಅವರು ನನ್ನ ಒಳ್ಳೆಯ ಸ್ನೇಹಿತ ಆದ್ದರಿಂದ ನಾನು ಹೊಗಳಲಿಕ್ಕೆ ಅಂತಲ್ಲ, ಅವರೆಲ್ಲ ಎದುರಿಗೆ ವಿರುದ್ಧ ಕೂಡ ಮಾತಾಡ್ತೇನೆ. ಆದರೆ ಇದರಲ್ಲಿ ಒಂದು ಅವರು ನಿಮ್ಮಲ್ಲಿ ಆಶೆ ಏನೋ ಒಂದು ಭಾವನೆ ಇಟ್ಟು ಆ ಗೌರವವನ್ನು ಕೊಟ್ಟಿದ್ದಾರೆ. ಅದು ಪೂರ್ವ ಜನ್ಮ ಸಂಬಂಧ ಸುಕೃತ ಅಂತೆಲ್ಲ ಹೇಳೋದು ಇದನ್ನೇ ನಾವು.
ಅಂದರೆ
ಅವರು ನಿಮ್ಮಲ್ಲಿ ಏನೋ ಒಂದು ವಿಶೇಷತೆ ಕಂಡಿದೆ, ಎಲ್ಲರಲ್ಲೂ ಹಾಗೆ ಕಾಣುವುದಿಲ್ಲ. ಮಾತಾಡುವಾಗಲೂ ಅಷ್ಟೇ, ಎಲ್ಲರೂ ಮಾತಾಡುವಾಗ ನಮಗೆ ಹಿತ ಆಗ್ತದೆ ಅಂತೆಲ್ಲ, ಮಾತಾಡಿದ್ದು ಹಿತ ಆಗಲೇಬೇಕು ಅಂತಲೂ ಇಲ್ಲ. ಆದರೆ ಕೆಲವರನ್ನು ಮಾತಾಡುವಾಗ ನಾವು ಮಾತಾಡ್ತೇವೆ ಅಥವಾ ನಮ್ಮನ್ನು ಅವರು ಮಾತಾಡ್ತೇವೆ. ಅದೊಂದು ಮನೋವೈಜ್ಞಾನಿಕ ವಿಷಯವೂ ಹೌದು. SHIVASHANKAR ಹೇಳಿದಾಗ ಅದನ್ನು ಒಂದು ಸ್ವೀಕರಿಸಿ, ಅದು ಭಾರಿ ಒಳ್ಳೆಯ ಒಂದು ಪಾಯಿಂಟ್ ಅವರು ಹೇಳಿದರು. ಅದು ನಿಮಗೆ ಅದರ ವಿಶ್ಲೇಷಣೆ ಬೇಡ, ಅದನ್ನು ಹಾಗೆ ಅಂಗೀಕರಿಸಿ ಅಂತ ಅವ್ರು ಹೇಳಿದರು. ಅದಕ್ಕೆ ನಾನು ಮತ ಚಲಾಯಿಸ್ತೇನೆ. ಹಾಗೆ ನಮ್ಮ SHIVASHANKAR ಕೂಡ, ಅವರು ನಾವು ಒಟ್ಟೊಟ್ಟಿಗೆ ಉದಯವಾಣಿಗೆ ಬಂದವರು. ಅಲ್ಲಿ ಇಂಟರ್ವ್ಯೂ ಅವ್ರದ್ದಾಯಿತು, ನಾನು ಮುಂಚೆ ಬಂದ ಬಹುಶಃ ಒಂದು 4-5 ದಿವಸ.
ಹೌದು ಹೌದು, ಒಂದು ವಾರ ಮುಂಚೆ ಬಂದು.
ಅವರು ಇಂಟರ್ವ್ಯೂ ಆಗಿ ಇದು ಎಡಿಟೋರಿಯಲ್ ಬೋರ್ಡಿಗೆ ಬಂದವರಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ನನ್ನ ಅವರ ವ್ಯಕ್ತಿತ್ವ ಏನು ಅಂತ ನನಗೆ ಅರ್ಥ ಆಗುವಾಗ ಅವರು ಮಾತಾಡಿದರು ಅವತ್ತು. ಅಲ್ಲಿ ತುಂಬ ಅವರು ಆ ದಿವಸ ಮಾತಾಡಿದ್ದು ನಮ್ಮ ಹಿಂದೂ ರಾಷ್ಟ್ರೀಯತೆ, ನಮ್ಮ ರಾಷ್ಟ್ರ, ಇಂಥದ್ದೆಲ್ಲ ವಿಷಯ. ಆಗ ನಾವು ಚಿಕ್ಕವರು, ನನಗೆ ಅವರನ್ನು ಭಾರಿ ಖುಷಿಯಾಯಿತು. ಅವರು ಕೊಟ್ಟ ಒಂದು ಅರ್ಧ ದಿವಸದ ಒಡನಾಟದಲ್ಲಿ ಅವರು ಕೊಟ್ಟ ಮಾಹಿತಿ, ಅವರು ಓದಿಕೊಂಡ ಅಧ್ಯಯನ ಹಾಗೆ ನನಗೆ ಪ್ರಭಾವ ಬೀರಿತು. ಇಷ್ಟು ಮಾತ್ರ ಈಗ ಹೇಳ್ತೇನೆ. ಮತ್ತು Devaraya Prabhuಗಳಿಗೆ ನಾವು ಯಾರೂ ಹೇಳಲಿಕ್ಕಿಲ್ಲ, ಅಂದ್ರೆ ಅವರೊಂದು ವಿಚಿತ್ರ ವ್ಯಕ್ತಿ.
ಅತಿ ವಿಚಿತ್ರ, ಚಿತ್ರ ವಿಚಿತ್ರ ವ್ಯಕ್ತಿ, ಒಳ್ಳೆ ಪ್ರತಿಭಾವಂತ, ಮತ್ತು ಒಳ್ಳೆ ಸೂತ್ರದ ಗೊಂಬೆ ಆಟ, ಒಳ್ಳೆ ಸೂತ್ರಧಾರಿಗಳು, ಗೊಂಬೆ ಆಟದವರು.
ನನಗೆ ಇತ್ತೀಚೆಗೆ ಅವರು ದೇವರಾಯರು ಹೆಚ್ಚು ಪರಿಚಯ ಆದವರು. ಉದಯವಾಣಿಯಲ್ಲಿದ್ದ ಕಾಲದಲ್ಲಿ ಅವರದ್ದು ಕೇಳಿದ್ದೆ, ದೇವರಾಯ ಕಾರ್ಕಳ ಅಂತ ಬರಿತಾ ಇದ್ದರು ಅವರು. ಆದರೆ ಅವ್ರದ್ದು ಹೆಚ್ಚು ಇದಿಲ್ಲ, ಅವರ ವರದಿಗಳನ್ನೆಲ್ಲ ನೋಡ್ತಿದ್ದೆ ನಾನು, ಖುಷಿಯಾಗಿತ್ತು. ಅಂದರೆ ಇತ್ತೀಚೆಗೆ ನಮ್ಮ ಒಡನಾಟ ಹೆಚ್ಚಾಗಿದೆ. ಮತ್ತು ಆ ನಂಬಿಯಾರ ಘಟನೆ ಅದು ಅವರಿಗೆ ಆ ವಯಸ್ಸಿನಲ್ಲಿ ಹಿರಿಯರಾದ ಶಾಸ್ತ್ರಿಗಳು ಅವರಿಗೆ ನಮಸ್ಕಾರ ಮಾಡಿದ ಘಟನೆ ಇದೆಯಲ್ಲ, ಅದಕ್ಕೆ ನಾನು ಸಾಕ್ಷಿ ಆದೆ ಈ ಘಟನೆಗೆ ಅಂತ ಇರುವಂಥದ್ದು ನನಗೆ ಅದು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲದಂಥ ಒಂದು ಘಟನೆ, ಬದುಕಿನ ವಾಸ್ತವ.
ಅದೇನೋ ಅದು ಬದುಕಿನ ವಾಸ್ತವ, ಬದುಕಿನ ವಾಸ್ತವ.
ನಾನು ಈ ಬಗ್ಗೆ ನಾನೇನು ಹೇಳಲಿಕ್ಕಿಲ್ಲ, ಯಾಕೆಂದರೆ ಅದು ನನಗೆ ಬಾಹ್ಯವಾದ ವಿಷಯ ಅಲ್ಲ. ಅದು ಅವರು ಯಾವುದೋ ಒಂದು ಹಂತದವರೆಗೆ ಅವರು ಸಾಧನೆ ಮಾಡಿದವರು. ಆ ಸಾಧನೆಯ ಮನಸ್ಸಿನ ಒಳಗೆ ಎದುರಿಗೆ ಇರುವಂಥ ಯಾವುದೋ ಒಂದು ವಿಷಯ ಅವರಿಗೆ ಕಾಣ್ತದೆ. ಅವರಿಗೆ
ಅದೇ ಅದೇ ಹೌದು,
ಹೌದು.
ನಾನು ಇದನ್ನು ನಾನು ಗೌರವಿಸಬೇಕು ಅನ್ನುವಂಥ ಒಂದು ಭಾವನೆ ಅವರಿಗೆ
ಹಾಂ, ಅದೇ ಅದೇ ಇಂಟ್ಯೂಷನ್. ಹೌದು
ಹಾಂ.
ಮೂಡೋದುಂಟಲ್ಲ, ಅದು ಅವರ ಸಾಧನೆಯ ಮಟ್ಟವನ್ನು ಹೇಳ್ತದೆ.
ಅದು ಹೌದು, ಅದು ಹೌದು
ಸೊ ಅದರಲ್ಲಿ ಅದು ಬಹಳ ಮುಖ್ಯವಾದ ವಿಷಯ. ಮುಖ್ಯವಾಗಿ ಈಗ ನಾವು ಮೂರು ಇಲ್ಲಿ ಕೂತಿದ್ದೇವೆ, ನಮ್ಮೊಳಗೆ ಇರುವಂಥ ಆತ್ಮೀಯತೆಯ ಅನ್ಯೋನ್ಯತೆ ಉಂಟಲ್ಲ, ಇದು ಬೇರೆ ಎಲ್ಲಿಯೂ ಸಿಕ್ಕುವುದಿಲ್ಲ ನಮಗೆ. ಈಗ ಅನೇಕ ಸ್ನೇಹಿತರ ಸಂಖ್ಯೆ ಬಹಳ ಇದೆ, ಬಹಳ ಒಡನಾಟ ಮಾಡ್ತಾ ಜನ ಇದ್ದರೂ ಇದ್ದಾರೆ. ಆದರೆ ಒಳಗಿನಿಂದ ಒಂದು ಆತ್ಮಸಾತಾಗಿ ನಾವು ಜೀವಿಸುವುದುಂಟಲ್ಲ, ನಾವು ಭಾವಿಸುವುದುಂಟಲ್ಲ, ಅದು ಬಹಳ ದೊಡ್ಡ ವಿಷಯ. ಇದಕ್ಕೆ ನಾವು ವ್ಯಾಲ್ಯೂ ಕೊಡಬೇಕಾದ್ದು. ಬಹುಶಃ ಅವರು ಕೊಟ್ಟ ವ್ಯಾಲ್ಯೂ ಕೂಡ ಅದಕ್ಕೆ. ಏನೋ ಅವರಿಗೆ ನನ್ನ ನೋಡುವಾಗ ಅವರಿಗೆ ಏನೋ ಒಂದು ಅವರಲ್ಲಿ ಏನೋ ಒಂದು ಪರಿವರ್ತನೆ ಆಗಿದೆ.
ಹೌದು, ಏನೋ ಒಂದು ಸ್ಫುರಣೆ.
ಹಾಗೆ ಅದು ಒಬ್ಬ ಸಾಧಕನಿಗೆ ಬರುವಂಥ ಒಂದು ಅನುಭೂತಿ ಅಂತ ನಾನು ಭಾವಿಸಿದ್ದೇನೆ. ಯಾಕೆಂದರೆ ನಾನು ಕೂಡ ಇದರ ಹಿಂದೆ ಹೋಗಿದ್ದೇನೆ, ಶಿವಶಂಕರಿಗೆ ಗೊತ್ತಿದೆ.
ಹೌದು ಹೌದು,
ಒಂದು ಕಾಲದಲ್ಲಿ ತೀರಾ ನಾಸ್ತಿಕನಾಗಿದ್ದೆ ನಾನು. ಆಮೇಲೆ ಪುನಃ ನನ್ನ ಮನಸ್ಸನ್ನು ಬದಲಿಸಿಕೊಂಡೆ. ಯಾಕೆಂದರೆ ಜೀವನದ ಅನುಭವ ಬಹಳ ಬಹಳವಾಗಿ ನಮಗೆ ಜೀವನವೇ ಗುರು ನಮಗೆ.
ಹಾಂ,
ಆದ್ದರಿಂದ ಅದು ಪಾಠ ಹೇಳಿಕೊಡ್ತದೆ, ನೀನು ಓ ಇಲ್ಲ ಇದು ಸರಿಯಲ್ಲ. ಅದಕ್ಕೆ ನಮ್ಮನ್ನು ನಾವು ಒಳಗಿಂದ ನೋಡ್ಕೊಳ್ಬೇಕು. ಹಾಗೆ ಹೊರಗಿನಿಂದ ನನ್ನ ಬಗ್ಗೆ ಏನು ಹೇಳ್ತಾರೆ ಜನ ಅನ್ನೋದನ್ನು ನಾನು ಗಮನಿಸಬೇಕು. ಹಾಗೆ ಗಮನಿಸಿದಾಗ ನಾವು ಸ್ವಲ್ಪ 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 ಸರಿ ಮಾಡ್ಕೊಳ್ತಾ ಇರ್ತೇವೆ ನಾವು ಜೀವನ.
ಹೌದು,
ಹಾಗೆ ಬಂದದ್ರಿಂದ ನಾವು ಈಗ ಇವತ್ತಿಗೂ ಕೂಡ ಏನೂ ಮನಸ್ಸಿನಲ್ಲಿ ಕಲ್ಮಶ ಇಲ್ಲದೆ ನಾವು ವ್ಯವಹಾರ ಮಾಡ್ತಾಯಿದ್ದೇವೆ.
ಅದು ನಾವು ಯಾವಾಗಲೂ ಹಾಗೆ.
ಹಾಗೆಲ್ಲ SRIKAR BHAT ನಿಜವಾಗಿ ನನಗೆ ಅತ್ಯಂತ ಜೀವನದಲ್ಲಿ ಮರೆಯಲಾರದಂಥ ಒಂದು ವ್ಯಕ್ತಿತ್ವ ಏನಂದರೆ, ನಾವು ತಾಳಮದ್ದಲೆಲ್ಲ ಅರ್ಥ ಹೇಳ್ಕೊಂಡು ಜಗಳ ಮಾಡಿದೆಲ್ಲ ಉಂಟು ಪರಸ್ಪರ.
ಹೌದು
ಅದು ಬೇಕಲ್ಲ,
ಯಾಕಂದರೆ ಆ ಕಾಲದ ಕ್ರಮವೇ ಹಾಗಿತ್ತು.
ಹೌದೌದು
ತಾಳ ಮೊದಲೇ ಅದು.
ನಾವು ತಾಳಮದ್ದಲೆಯಲ್ಲಿ ಬಿಟ್ಟು ಕೊಡಲಿಕ್ಕಿಲ್ಲ, ಬಿಟ್ಟು ಕೊಟ್ಟರೆ ನಮ್ಮ ಘನತೆ ಹೋಯಿತು. ಅದಕ್ಕೆ ಸರಿಯಾಗಿ ಈ ಸರ್ತಿ ಅವರನ್ನು ಹೇಗೆ ಮಣಿಸಬೇಕು ಅಂತ ನಾನು ಮೊದಲೇ ತಯಾರು ಮಾಡಿಕೊಂಡು ಎಲ್ಲ ಬಾಯ್ಪಾಠ ಮಾಡಬೇಕಾದ್ರೆ ಬಾಯ್ಪಾಠ ಮಾಡಿಕೊಂಡು ಅದರಲ್ಲಿ ಯಾವ ಉದಾಹರಣೆ ಈ ಉದಾಹರಣೆ ಹಾಕಿದ್ರೆ ಹೇಗೆ ಅಂತೇಳೆಲ್ಲ ಹೇಳ್ಕೊಂಡು ತಯಾರಾಕೊಂಡು ಹೋಗೋದು. ಅವರು ಸಹ ಹಾಗೆ ಅಷ್ಟೇ ತಯಾರು ಮಾಡಿಕೊಂಡು ಬರ್ತಾರೆ. ಆದರೆ ಅಲ್ಲಿ ಆ ಸಂವಾದ ಒಂದು ಹೊಸ ರಸವನ್ನು ಉತ್ಪತ್ತಿ ಮಾಡುತ್ತೆ. ಹೇಗೆ ನೀವು ಅಡಿಕೆ, ಸುಣ್ಣ, ಎಲೆ ಎಲ್ಲ ಸೇರಿ ಬೇರೆ ಬೇರೆ ಬಣ್ಣ ಇದ್ದರೂ ಕೂಡ ಅದೆಲ್ಲ ಘರ್ಷಣೆ ಆದಾಗ ಬಾಯಿಯೊಳಗೆ ಅದು ಬಣ್ಣವೇ ಬೇರೆ ಆಗ್ತದೆ, ಅದರ ರುಚಿ ಬೇರೆ ಆಗ್ತದೆ.
ಹೌದು, ಅದು ಬೇರೆ
ಹಾಗೆ ನಮ್ಮ ಒರಸಾಟ ಅದು ಹೊಸ ಅನುಭವವಾಗಿ ಮಾರ್ಪಡ್ತದೆ. ಅವರು ಅಲ್ಲದಿದ್ದರೆ ನಾನು ಉದಯವಾಣಿ ಸೇರುವ ಪ್ರಶ್ನೆಯೇ ಇರಲಿಲ್ಲ, ನಾನು ಪತ್ರಕರ್ತನಾಗಿಯೂ ಆಗುವುದಿಲ್ಲ.
ಬಿಡಿ, ಬರ್ತಿದ್ರಿ.
ಅವರು ಬಂದು ಅಲ್ಲಿ ಸ್ಥಾನ ಒಂದು ಉಂಟು, ನೀವು ಬಂದು ನೋಡಿ ಅಂತ. ನಾನು ಬಂದೆ, ಪರೀಕ್ಷೆ ಕೊಟ್ಟೆ. ಪರೀಕ್ಷೆಯಲ್ಲಿ ಬೇರೆ ವೈಶೀಲಿ ಅಥವಾ ಇನ್ಫ್ಲುಯೆನ್ಸ್ ಅಂತ ನಡೀಲಿಲ್ಲ.
ಏನಿಲ್ಲ, ಗೋವಿಂದಾಚಾರ್ಯರೆಲ್ಲ ಸೆಲೆಕ್ಟ್ ಮಾಡಿದ್ರು.
ಹೌದು, ಅದು ನನ್ನ ಬರವಣಿಗೆ ಅವರಿಗೆ ಇಷ್ಟ ಆಯಿತು, ಕೂಡಲೇ ಅಪಾಯಿಂಟ್ ಮಾಡಿದರು, ಸಬ್ ಎಡಿಟರಾಗಿಯೇ ಅಪಾಯಿಂಟ್ಮೆಂಟ್ ಮಾಡಿದರು. ಹಾಗೆ 30 ವರ್ಷ 30 ವರ್ಷ 2 ತಿಂಗಳವರೆಗೆ ನಡೆದಿದೆ. ನಿಮ್ಮಂಥ ಎಲ್ಲ ಸ್ನೇಹಿತರು, ನಾನು Devaraya Prabhu ಅವರ ಕಾನ್ಸೆಪ್ಟ್ ನನಗೆ ಭಾಳ ಇಷ್ಟ. ಪತ್ರಕರ್ತರಾಗಿ ಬೇರೆ ಒಂದು ಹಂತಕ್ಕೆ ಬರುವಾಗ ಈಗ ನಾವು ಬರವಣಿಗೆ ಒಂದು ಏರಿಯಾ ಹೋಯ್ತದು, ಅಂದರೆ ಪೂರ ಹೋಯ್ತು ಅಂತ ತಿಳಿಯುವಲ್ಲ,
ಹೌದು, ಅಲ್ಲ ಅದು ವಿಜುವಲಿ
ಹೊಸ ಹೊಸ ಸಾಹಿತಿಗಳು ಬರ್ತಾ ಇದ್ದಾರೆ.
ಹೌದು, ಒಂದು ಕೆಲವು ಹೊಸ ಡೈಮೆನ್ಷನ್ಗಳೇ ಬಂತು.
ಹೊಸ ತಾರೆಗಳು ಸೃಷ್ಟಿಯಾಗುವುದು ಈಗ ಹೊಸ ಮಾಧ್ಯಮಗಳಲ್ಲಿ. ಹೌದು, ಮಾಧ್ಯಮಗಳಲ್ಲಿ ಹೇಗೆಂದರೆ ಅದು ಗಟ್ಟಿಗಿಂತ ಕಾಳಿಗಿಂತ ಜಳ್ಳೆ ಹೆಚ್ಚಾಗ್ತಾ ಇದೆ. ಬೊಬ್ಬೆ, ಗಲಾಟೆ, ಕೂಗಿ ಹೇಳೋದು ಅದೆಲ್ಲ ಅದು ಜರ್ನಲಿಸಮ್ ಅಲ್ಲ.
ಅದೇ ಈಗ
ಜರ್ನಲಿಸಮ್ ನಾವು ನಮ್ಮನ್ನು ಹಿಂದೆ ಇಟ್ಟುಕೊಂಡು ವಿಷಯವನ್ನು ಮುಂದೆ ಇಟ್ಟುಕೊಳ್ಬೇಕು, ಅದು ನಿಜವಾದ ಪತ್ರಕರ್ತನ ಲಕ್ಷಣ.
ಈಗ ವಿಷಯ ಹಿಂದೆ.
ಈಗ ವಿಷಯ ಏನಿಲ್ಲ, ಇವರನ್ನೇ ಕೂಗೋದು, ಬೊಬ್ಬೆ ಆಟ ಮಾಡುವಂಥದ್ದು. ಅದು ಬಿಟ್ಟು ಹೊಸ ರೀತಿಯ ಆಲೋಚನೆಗಳು ಈಗ ನೋಡಿ, ಒಂದು ಲೋಕಲೈಸ್ಡ್ ಆಗಿ ಇರುವ ಅಲಕ್ಷಿತರಾದ, ಆದರೆ ಬಾಯಿಗೆ ಕಡ್ಡಿ ಹಾಕಿದರೆ ಅದ್ಭುತವಾಗಿ ಅನುಭವವನ್ನು ಹೇಳುವಂಥ ಮತ್ತು ಅವರ ಭಾಷೆಯ ಚೆಲುವನ್ನು ಹೇಳುವಂಥ ಜನರಿದ್ದಾರೆ. ಅವರನ್ನು ಗುರುತಿಸಿಕೊಂಡು ಅವರಿಂದ ಅವರ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂಥ ವಿಷಯವನ್ನು ಹೇಳಿಸಿದಾಗ ನಮಗೆ ಸಿಕ್ಕುವ ಅನುಭವ ಉಂಟಲ್ಲ, ಅದು ಭಾಳ ದೊಡ್ಡದು.
ಹೌದು, ಬೇರೆ
ಅದನ್ನು Devaraya Prabhu ಅವರು ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ತುಂಬ ಸಂತೋಷದ ವಿಷಯ.
ಖಂಡಿತ.
ಅವರಿಗೆ ನನಗಿಂತ ಪ್ರಾಯದಲ್ಲಿ ಸಣ್ಣವರು, ಅವರು ದೀರ್ಘಕಾಲ ಯಶಸ್ವಿಯಾಗಲಿ, ಅವರು ಇದನ್ನು ನಡೆಸಲಿ ಅಂತ ಹೇಳ್ಕೊಂಡು ನಾನು ಆಶಿಸ್ತೇನೆ.